ಎಲ್ರಿಗೂ ನಮಸ್ಕಾರ. ಇಂದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ RCB women's ತಂಡವು ಗುಜರಾತ್ ಜೈಂಟ್ಸ್ ವುಮೆನ್ ತಂಡವನ್ನು ಎದುರಿಸಲಿದೆ. ಈಗಾಗಲೇ ಹೋದ ಮ್ಯಾಚನ್ನು ಸಖತ್ತಾಗಿ ಜಯ ಸಾಧಿಸಿದ RCB full ಕಾನ್ಫಿಡೆನ್ಸ್ನಲ್ಲಿ ಮೂವ್ ಆಗಿದೆ. ಹೋಮ್ ಲೆಗ್ RCB ಪಂದ್ಯಗಳನ್ನು ಮುಗಿಸಿದೆ. ಹಾಗೆಯೇ ಇಂದು ಡೆಲ್ಲಿಯಲ್ಲಿ ಮ್ಯಾಚ್ ನಡೆಯುತ್ತಾ ಇದೆ. ಪಂದ್ಯದ ಕುರಿತು ಸಣ್ಣ ಪ್ರಿವ್ಯೂ ಮಾಡೋಣ. ಅದಕ್ಕೂ ಮೊದಲು ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಶುರು ಮಾಡೋಣ. ಹೋದ ಪಂದ್ಯ ಸಖತ್ ಕಾನ್ಫಿಡೆನ್ಸ್ ಕೊಟ್ಟಿರುತ್ತೆ RCB ತಂಡಕ್ಕೆ. ಯಾಕಂದರೆ ಒಂದು ಸಖತ್ ವಿಕ್ಟ್ರಿ ಬಂದಿತ್ತು ನಮಗೆ ಚಿನ್ನಸ್ವಾಮಿಯ ಲಾಸ್ಟ್ ಪಂದ್ಯದಲ್ಲಿ. ಬರೋಬ್ಬರಿ 198 ರನ್ಗಳನ್ನು ಹೊಡೆದು ಅದನ್ನು ಡಿಫೆಂಡ್ ಮಾಡಿದರು. ಎಲ್ಲರೂ ಫಾರ್ಮಿಗೆ ಬಂದಿದ್ದರು, ಬ್ಯಾಟಿಂಗ್, ಬಾಲಿಂಗ್ ಎಲ್ಲದರಲ್ಲೂ. ಹಾಗಾಗಿ ಸಖತ್ ಕಾನ್ಫಿಡೆನ್ಸ್ನಿಂದ ಡೆಲ್ಲಿ ಕಡೆ ಮೂವ್ ಆಗಿದ್ದೇವೆ ನಾವು. ಇಂದು ಗುಜರಾತ್ ಜೈಂಟ್ಸ್ ವುಮೆನ್ ತಂಡವನ್ನು ಎದುರಿಸಲಿದ್ದೇವೆ. ಈಗಾಗಲೇ ಗುಜರಾತ್ ಜೈಂಟ್ಸ್ ವುಮೆನ್ ವಿರುದ್ಧ ಅತ್ಯುತ್ತಮ ಜಯವನ್ನು ನಾವು ಒಂದು ಬಾರಿ ಸೀಸನ್ನಲ್ಲಿ ಪಡೆದು ಆಗಿದೆ. ಅದು ಕೂಡ ಸಖತ್ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿತ್ತು ಬಾಲಿಂಗ್ನಲ್ಲಿ. ಇವತ್ತು ಕೂಡ ಅದೇ ಥರ ಆಗಲಿ ಎಂದು ನಾವು ಆಶಿಸೋಣ. ಗುಜರಾತ್ ಪರವಾಗಿ ಬರೋದಾದರೆ ಇನ್ನೂ ಅವರು ಈ ಸೀಸನ್ನಲ್ಲಿ ಖಾತೆಯನ್ನು ತೆರೆದಿಲ್ಲ. ನಾಲ್ಕರಲ್ಲಿ ನಾಲ್ಕು ಪಂದ್ಯಗಳನ್ನು ಕೂಡ ಸೋತು ತಬ್ಬಿಬ್ಬಾಗಿದ್ದಾರೆ. ಇವತ್ತು ಖಾತೆ ತೆರೆಯುವ ನಿರೀಕ್ಷೆಯಲ್ಲಿರುತ್ತಾರೆ. ಅದಕ್ಕೆ ನಾವು ಅವಕಾಶ ಮಾಡಿಕೊಡಬಾರದು. ನಾವೇ ಜಯ ಸಾಧಿಸಬೇಕು ಇವತ್ತು ಕೂಡ. ಇವತ್ತು ಜಯ ಸಾಧಿಸಿ ಒಂಥರ ಲೂಸ್ ಮ್ಯಾಚ್ ಅಂತ ಹೇಳ್ಬೋದು ಇವತ್ತು. ಅಂದರೆ ಬಾಕಿ ಟೀಮೆಲ್ಲ ಸ್ಟ್ರಾಂಗ್ ಇದೆ, ಲೂಸಾಗಿ ಕಡೆಗಣಿಸಬಾರ್ದು, ಆದರೂ ಹೇಳ್ಬೋದು ಹೀಗೆ ಸ್ವಲ್ಪ ಬಾಕಿ ಟೀಮ್ಗಿಂತ ಇವರು ಸ್ವಲ್ಪ ಡಲ್ ಇದ್ದಾರೆ ಈ ಸೀಸನ್ನಲ್ಲಿ ಅಂತ ಹೇಳ್ಬೋದು ನಾವು. ನೋಡೋಣ ಏನಾಗುತ್ತೆ ಅಂತ. ಇನ್ನು ಪಾಯಿಂಟ್ಸ್ ಟೇಬಲ್ನ ಹತ್ರ ಬರೋದಾದರೆ, ನಿನ್ನೆ ಮುಂಬೈ ಸೋತ ಬಳಿಕ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಎರಡನೇ ಸ್ಥಾನಕ್ಕೆ ಶಿಫ್ಟ್ ಆಗಿದ್ದೇವೆ ನಾವು. ನಮ್ಮ ಮೇಲಿರೋದು ಡೆಲ್ಲಿ ಒಂದೇ. ಇವತ್ತು ಗೆದ್ದರೂ ಕೂಡ ಇಲ್ಲೇ ಇರ್ಬೋದು. ಪಾಯಿಂಟ್ಸ್ ಇದು ನೆಟ್ ರನ್ ರೇಟು ಅಷ್ಟೊಂದೇನು ಜಾಸ್ತಿ ಆಗಲ್ಲ ಅನಿಸುತ್ತೆ. ಹೈ ವಿಕ್ಟ್ರಿ ಬಂದರೆ ನಾವು ಮೇಲೆ ಹೋಗ್ತೇವೆ ಖಂಡಿತವಾಗ್ಲೂ. ಹಾಗೆ ಆಗಲಿ, ಒಂದು ಡಾಮಿನೇಟಿಂಗ್ ವಿಕ್ಟ್ರಿ ಬಂದು ನಾವು ಟಾಪ್ ಆಫ್ the ಟೇಬಲ್ನಲ್ಲೇ ಕೂರೋಣ. Top of the table heavy advantage ಇದೆ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ. ಹಾಗಾಗಿ ಟಾಪ್ ಆಫ್ the table ಇರೋಕ್ಕೆ ನಾವು ಯೋಚಿಸಬೇಕು. ಇನ್ನು ಉಳಿದಿರೋದು ಮೂರು ಪಂದ್ಯ. ಇವತ್ತು ಒಂದಾದರೆ ಮುಂದೆ ಬರೋ ಎರಡು ಪಂದ್ಯಗಳು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಟಾಪ್ ಇರಲಿಕ್ಕೆ. ನೋಡೋಣ ನಮ್ಮ ವುಮೆನ್ಸ್ ತಂಡ ಏನು ಮಾಡ್ತಾರೆ ಅಂತ. ಹಾಗಾಗಿ 7:30ಕ್ಕೆ ಎಲ್ಲ ಮ್ಯಾಚನ್ನು ನೋಡಿಬಿಡಿ. ಇಷ್ಟ ಆಗಿತ್ತು ವಿಡಿಯೋ, ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ.